ನಮಗೆ ಇದು ಸೇತುವೆ ಆದಮೇಲೆ ಗದ್ದೆ ತೋಟಕ್ಕೆಲ್ಲ ಹೋಗಕ್ಕೆ ಅನುಕೂಲ ಆಯಿತು. ನೂರಾರು ಜನ ತಿರ್ಗಾಡೋಕ್ಕೆಲ್ಲ ಅನುಕೂಲ ಆಯಿತು. ನಮಗೆ ಮಕ್ಕಳಿಗೆಲ್ಲ ಸೇತುವೆ ಮೇಲೆ ದಾಟೋಕ್ಕೆ ತುಂಬ ಕಷ್ಟ ಆಗೋದು. ಅವಾಗ ಇವಾಗೆಲ್ಲ ಸೇತುವೆ ಆದಮೇಲೆ ನಮಗೆ ತುಂಬ ಅನುಕೂಲ ಆಯಿತು, ತುಂಬ ಖುಷಿ ಆಯಿತು. ಸರ್ಕಾರಕ್ಕೆ ತುಂಬ ಧನ್ಯವಾದಗಳು.
ಹೌದು, ಈ ಕಾಲುಸಂಕಗಳು ಗ್ರಾಮೀಣ ಭಾಗದ ಜನರ ಸಂಪರ್ಕ ಸೇತುವಾಗಿದೆ. ನಿರ್ಲಕ್ಷ್ಯಕ್ಕೊಳಗಾಗಿರುವ ಅದೆಷ್ಟೋ ಸಮಸ್ಯೆಗಳಿಗೆ ಪರಿಹಾರವಾಗಿವೆ. ಇಂತಹ ಕಾಲುಸಂಕಗಳ ನಿರ್ಮಾಣಕ್ಕೆ ಮಾನ್ಯ ಲೋಕೋಪಯೋಗಿ ಸಚಿವರಾದ satishjarkiholi ಅವರು ಹೆಚ್ಚಿನ ಆದ್ಯತೆ ನೀಡಿದ್ದಾರೆ. ಇದು ಸಚಿವರ ಸಾಮಾಜಿಕ ಬದ್ಧತೆ ಮತ್ತು ಜನಪರ ಕಾಳಜಿಗೆ ಹಿಡಿದ ಕೈಗನ್ನಡಿಯಾಗಿದೆ.
ಈ ಕಾಲು ಸಂಕ ನಾನು ಭಾಳ ಹಳೆ ಕನಸಾಗಿತ್ತು. ಯಾಕಂದರೆ ಯಾವುದೋ ಒಂದು ಸಾರಿ ಪತ್ರಿಕೆಯಲ್ಲಿ ನೋಡಿದೆ ನಮ್ಮ 30-20 years back, 30 years back ಮಕ್ಕಳು ಮರದ ಮೇಲೆ, ಬಹುಶಃ ಕಾರವಾರ ಜಿಲ್ಲೆ ಅದು. ಆ ದಿನದಿಂದ ನನಗೆ ಅದೊಂದು ಸ್ಪಾರ್ಕ್ ಆಗ್ತಾಯಿತ್ತು, ಇದೇನು ಇದು ವ್ಯವಸ್ಥೆ ಅಂತ. ಅದು ಭಾಳ ನಂತರ ಅದೇ ಇಲಾಖೆಗೆ ನಾನು ಸಚಿವನಾಗಿ ಬಂದ ಮೇಲೆ ಫಸ್ಟ್ ಪ್ರಯಾರಿಟಿ ಕೊಟ್ಟದ್ದು ಅದಕ್ಕೆ. ಕಳೆದ ವರ್ಷ ಸುಮಾರು 10 ಕೋಟಿ ಕೊಟ್ಟಿದ್ದೇನೆ. ಈ ಸಾರಿ 20 ಕೋಟಿ ದುಡ್ಡು ಕೊಟ್ಟಿದ್ವಿ. ಅಂದರೆ ಮುಂದಿನ ಸಾರಿ 30 ಅಂದರೆ ಇನ್ಕ್ರೀಸ್ ಮಾಡ್ತಾ ಹೋಗ್ತೀವಿ. 40, 50 ಅಂದರೆ 50 ಕೊಡ್ತಾ ಹೋದರೆ ಭಾಳ ಬೇಗ ಮುಕ್ತಿ ಆಗ್ತೈತೆ. ಈಗಾಗಲೇ ಸುಮಾರು 12 ಜಿಲ್ಲೆಯಲ್ಲಿ ಇದು ಕಾರ್ಯಕ್ರಮ, 12 ಜಿಲ್ಲೆಗೆ ಮಾತ್ರ ಸೀಮಿತವಾಗಿರುವಂಥ ಕಾರ್ಯಕ್ರಮ. ವಿಶೇಷವಾಗಿ ಶಾಲಾ ಮಕ್ಕಳಿಗೆ ಮತ್ತು ಭಾಳ ಸುತ್ತಾಕಿ ಬರಬೇಕಾಗಂಥ ವ್ಯವಸ್ಥೆ. ಒಂದು ಚಿಕ್ಕ ಒಂದು 10 ಲಕ್ಷ ರೂಪಾಯಿ ಖರ್ಚು ಮಾಡಿದ್ರೆ ಒಂದು 5-6 ಕಿಲೋಮೀಟ್ರ್ ಶಾರ್ಟ್ ಆಗುತ್ತೆ ಅಂಥ ವ್ಯವಸ್ಥೆ ಅದು. ಅದಕ್ಕೆ ಇದು ನಮ್ಮ ಇಲಾಖೆ ಭಾಳ ಅತ್ಯಂತ ಗಂಭೀರವಾಗಿ ಪರಿಗಣಿಸಿದೆ. ಬರುವಂಥ 3 ವರ್ಷಗಳಲ್ಲಿ ಸಂಪೂರ್ಣ ಮಾಡಬೇಕು ಅನ್ನೋ ಒಂದು ಗುರಿ ಇದೆ.
ಮುಂದಿನ ದಿನಗಳಲ್ಲಿ 100 ಕೋಟಿ ಮೊತ್ತದಲ್ಲಿ ಇನ್ನಷ್ಟು ಕಾಲುಸಂಕಗಳ ನಿರ್ಮಾಣದ ಗುರಿಯನ್ನು ಇಲಾಖೆ ಹೊಂದಿದೆ. ಕರ್ನಾಟಕ ಸರ್ಕಾರದ ಲೋಕೋಪಯೋಗಿ ಇಲಾಖೆಯ ಕಾಲುಸಂಕ ನಿರ್ಮಾಣ ಕಾರ್ಯ ನಾಡಿನ ಜನರ ಮೆಚ್ಚುಗೆಗೂ ಪಾತ್ರವಾಗಿದೆ.